ವೀಕ್ಷಕರೇ ನಮಸ್ಕಾರ, ಗರುಡ ನ್ಯೂಸ್ಗೆ ಸ್ವಾಗತ. ನಾನು ಮಲ್ಲೇಶ್ ಕಮತೂರು. ವೀಕ್ಷಕರೇ, ಇದೇ ಆಗಸ್ಟ್ 25ನೇ ತಾರೀಕು ಬಳ್ಳಾರಿ ಜಿಲ್ಲೆ ಸಂಡೂರು ತಾಲೂಕಿನ ದರೋಜಿ ಗ್ರಾಮದಲ್ಲಿ ದಲಿತ ಯುವ ಚಿಂತಕರಾಗಿರ್ತಕ್ಕಂಥ ಮಲ್ಲಿ ಎಸ್ ಮಾದಾಪುರ ಮತ್ತು ಕಸ್ತೂರಿ ಮಂಜುನಾಥ್ ಇವರ ನೇತೃತ್ವದಲ್ಲಿ ಮಾದಾರ ಚೆನ್ನಯ್ಯ ವೇದಿಕೆ ಅನ್ನುವಂಥ ಒಂದು ತಲೆಬರಹದಡಿಯಲ್ಲಿ ಒಂದು ದಿನದ ಕಾರ್ಯಾಗಾರವನ್ನು ಹಮ್ಮಿಕೊಂಡಿದ್ದಾರೆ. ಈ ಕಾರ್ಯಕ್ರಮ ನಿಜವಾಗ್ಲೂ ಕೂಡ ಅರ್ಥಪೂರ್ಣವಾಗಿರ್ತಕ್ಕಂಥದ್ದು. ದಲಿತ ಯುವ ಪೀಳಿಗೆ ಇವತ್ತು ಯಾವ ಮಟ್ಟದಲ್ಲಿದೆ, ಮುಂದೆ ದಲಿತ ಪೀಳಿಗೆ ಯಾವ ರೀತಿಯಾದಂಥ ಒಂದು ವಿಚಾರಗಳನ್ನು ತಮ್ಮ ಮೈಗೂಡಿಸ್ಕೊಳ್ಬೇಕಾಗಿದೆ, ಹಿಂದೆ ದಲಿತ ನಾಯಕರು ಯಾವ ರೀತಿ ಇದ್ದರು, ಪ್ರಸ್ತುತ ದಲಿತ ಪರಿಸ್ಥಿತಿ ಹೇಗಿದೆ, ಮುಂದಿನ ದಿನಮಾನಗಳಲ್ಲಿ ದಲಿತರು ಯಾವ ಯಾವ ವಿಚಾರಗಳನ್ನು ತಾವು ಮೈಗೂಡಿಸ್ಕೊಳ್ಬೇಕಾಗಿದೆ ಅಂತಕ್ಕಂಥ ಒಂದು ಬಹುದೊಡ್ಡ ಆಸೆಯೊಂದಿಗೆ ಒಂದು ಒಳ್ಳೆಯ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ. ಸ್ನೇಹಿತರೆ, ದಯಮಾಡಿ ವಿಶೇಷವಾಗಿ ಬಳ್ಳಾರಿ ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲ ದಲಿತ ಯುವ ನಾಯಕರುಗಳು ಕೂಡ ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಕಾರ್ಯಕ್ರಮವನ್ನು ಯಶಸ್ಸುಗೊಳಿಸಬೇಕಂತಕ್ಕಂಥ ಒಂದು ನಿಟ್ಟಿನಲ್ಲಿ ನಮ್ಮ ಗರುಡ ನ್ಯೂಸ್ ಚಾನಲ್ನಲ್ಲಿ ಮಲ್ಲಿ ಎಸ್ ಮಾದಾಪುರ ಮತ್ತು ಕಸ್ತೂರಿ ಮಂಜುನಾಥ್ ಅವರು ಮಾತನಾಡಿದ್ದು ಹೀಗೆ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಮಲ್ಲಿಯಪ್ಪ ಅಂತೇಳಿ. ಸಂಡೂರು ಮತ್ತು ತೋರಣಗಲ್ಲು ವಲಯ ಮತ್ತು ನಮ್ಮ ಸಂಡೂರು ವಿಧಾನಸಭಾ ಕ್ಷೇತ್ರದ ಎಲ್ಲ ಮಾದಿಗ ಬಂಧುಗಳು ಹಾಗೂ ಈ ವೇದಿಕೆಯನ್ನು ನಿರ್ಮಾಣ ಮಾಡಿ ಈ ವೇದಿಕೆಯ ಮುಖಾಂತರ ಸಮುದಾಯ ಮತ್ತು ಸಮುದಾಯದ ಒಂದಷ್ಟು ಅಂಕಿಅಂಶಗಳು ಮತ್ತು ಈ ಸಮುದಾಯಕ್ಕೆ ಆಗಿರುವಂತಹ ಯಾವುದೇ ಥರನಾದಂತಹ ರಾಜಕೀಯ, ಶೈಕ್ಷಣಿಕ, ಆರ್ಥಿಕ ಇಂತಹ ವಿಚಾರಗಳ ಅಸಮಾನತೆ ಅಥವಾ ದಕ್ಕಿರುವಂಥದ್ದು, ಈ ಎಲ್ಲ ಮಾಹಿತಿಗಳನ್ನು ಗಮನದಲ್ಲಿಟ್ಕೊಂಡು ಈ ಕಾರ್ಯಕ್ರಮವನ್ನು ಒಂದು ವ್ಯವಸ್ಥಿತವಾದಂತಹ ಪ್ರಗತಿಪರ ಚಿಂತನೆಯ ಹಾದಿಯಲ್ಲಿ ನಡೆಸುವ ನಿಟ್ಟಿನಲ್ಲಿ ಆ ಸಮುದಾಯಕ್ಕೆ ಒಂದು ದೊಡ್ಡದಾದಂಥ ಯುವಶಕ್ತಿ ಇದ್ದೂ ಕೂಡ ವ್ಯರ್ಥವಾಗಿರುವುದನ್ನು ಮನಗಂಡು ಆ ಯುವಶಕ್ತಿಯ ಜೊತೆಯಲ್ಲಿ ಈ ಭಾಗದಲ್ಲಿ ಒಂದು ಸಮುದಾಯದ ಅಭಿವೃದ್ಧಿಗೆ ಪೂರಕವಾಗಿ ಮತ್ತು ಆ ಸಮುದಾಯದ ಸರ್ವತೋಮುಖ ಏಳಿಗೆಗಾಗಿ ಶಿಕ್ಷಣ ಅನ್ನೋದು ಎಷ್ಟು ಪ್ರಾಮುಖ್ಯತೆಯನ್ನು ಹೊಂದಿದೆ ಅನ್ನುವ ನಿಟ್ಟಿನಲ್ಲಿ ಆ ಶಿಕ್ಷಣದ ಮಹತ್ವದ ಮೂಲಕ ಸಮುದಾಯಗಳ ಇಂಟೆಲೆಕ್ಚುಯಲ್ ಏನಿದೆಯಲ್ಲ ಅದನ್ನು ಇಂಪ್ಲಿಮೆಂಟ್ ಮಾಡೋದ್ರ ಮೂಲಕ ಸಮುದಾಯದ ಮುಂದಿನ ಭವಿಷ್ಯವನ್ನು ಕಟ್ಟುವಂತಹ ಒಂದು ಬೇಸನ್ನು ನಿರ್ಮಾಣ ಮಾಡುವ ಸಲುವಾಗಿ ಈ ವೇದಿಕೆಯನ್ನು ನಾವು ಆಯೋಜಿಸಿದ್ದೀವಿ. ಈ ವೇದಿಕೆ ಬಂದು ಸಂಪೂರ್ಣವಾಗಿ ಸಮುದಾಯದ ಕುರಿತಾಗಿ ಅಧ್ಯಯನ ಮಾಡಿರುವಂತಹ ಮತ್ತು ಸಮುದಾಯದ ಹೋರಾಟಗಳು, ಸಮುದಾಯದ ಒಂದು ಏನು ರಾಜ್ಯದಾದ್ಯಂತ ಇರುವಂತಹ ಮಾಹಿತಿಯನ್ನು ಕ್ರೋಢೀಕರಣ ಮಾಡಿಕೊಂಡು ಸಂಪನ್ಮೂಲ ವ್ಯಕ್ತಿಗಳ ಮೂಲಕ ನಿಖರವಾದ ಮಾಹಿತಿಯನ್ನು ನಮ್ಮ ಸಮುದಾಯದ ಯುವಶಕ್ತಿಗೆ ಮತ್ತು ನಮ್ಮನ್ನು ಮುನ್ನಡೆಸ್ತಾ ಬರುವಂತಹ ಮುಖಂಡರುಗಳ ಜೊತೆಯಲ್ಲಿ ಸಂವಾದ ಮುಖೇನವಾಗಿ ಸಾಗುವಂತಹ ಈ ಕಾರ್ಯಕ್ರಮದ ವೇದಿಕೆಯ ಉದ್ದೇಶ. ಸೊ ಹಾಗಾಗಿ ಈ ಕಾರ್ಯಕ್ರಮವು ಯಾವುದೇ ಪಕ್ಷಕ್ಕೆ ಸೀಮಿತಗೊಳಿಸಲಾರದಂತೆ ಈ ಕಾರ್ಯಕ್ರಮವನ್ನು ಪ್ಯೂರ್ಲಿ ಒಂದು ಸಮುದಾಯದ ಏಳಿಗೆಗಾಗಿ ಉಪಯೋಗ ಮಾಡ್ತಾ ಮುಂಬರುವಂತಹ ಯಾವುದೇ ಆಲೋಚನೆಗಳು ಕೂಡ ಸಮುದಾಯದ ನಿಟ್ಟಿನಲ್ಲಿ ಸಾಗಲಿ ಅನ್ನುವ ಕಾರಣದಿಂದಾಗಿ ಈ ವೇದಿಕೆಯನ್ನು ನಿರ್ಮಾಣ ಮಾಡಿದ್ದೀವಿ. ಈ ಸಮುದಾಯದಲ್ಲಿ ಎಲ್ಲರೂ ಕೂಡ ತಮ್ಮ ತಮ್ಮ ಸ್ವಯಂ ಪ್ರೇರಿತ ಶಕ್ತಿಯಿಂದ ಬಂದು, ಆಲೋಚನೆಯಿಂದ ಬಂದು ಈ ಸಮುದಾಯದಲ್ಲಿ ತಾವು ಭಾಗಿಯಾಗಿ ಈ ಒಂದು ವೇದಿಕೆಯ ಮುಖಾಂತರ ಒಂದು ಸಮುದಾಯಕ್ಕೆ ಒಳ್ಳೆಯದಾದಂತಹ ಮೆಸೇಜನ್ನು ಕೊಡೋದ್ರ ಮೂಲಕ ಇಂಥ ಕಾರ್ಯಕ್ರಮಗಳು ಇನ್ನೂ ದೊಡ್ಡ ಮಟ್ಟದಲ್ಲಿ ಸಾಗಿ ಸಮುದಾಯವನ್ನು ಒಂದು ಇತರೆ ಜಾತಿಗಳ ಸಮಾನವಾಗಿ ಸಾಮಾಜಿಕ ಸಮಾನತೆಯಲ್ಲಿ ಒಯ್ಯುವಂತಹ ಒಂದು ಮೊದಲನೇ ಹೆಜ್ಜೆ ಅನ್ನೋದು ಈ ವೇದಿಕೆಯ ಉದ್ದೇಶವಾಗಿರುತ್ತೆ. ಬಂಧುಗಳೇ, ಮಾದಾರ ಚೆನ್ನಯ್ಯ ವೇದಿಕೆಯ ಕಾರ್ಯಕ್ರಮದ ಮುಖ್ಯ ಉದ್ದೇಶ ಕರ್ನಾಟಕ ರಾಜ್ಯದಲ್ಲಿ ಮಾದಿಗ ಸಮುದಾಯದ ಧಾರ್ಮಿಕ ಮತ್ತು ಸಾಂಸ್ಕೃತಿಕ ಇತಿಹಾಸ ಮತ್ತು ಮಾದಿಗ ಸಮುದಾಯ ದಲಿತ ವಿಮೋಚನಾ ಚಳುವಳಿಯಲ್ಲಿ ಪಾಲ್ಗೊಂಡಿರುವಂತಹ ಪಾತ್ರ ಮತ್ತು ಇದನ್ನು ಮುನ್ನಡೆಸಿರುವಂತಹ ನಾಯಕರುಗಳ ಇತಿಹಾಸ, ಹಾಗೆ ಭೀಮವಾದದ ಒಳಗಡೆ ಮಾದಿಗ ಸಮುದಾಯ ಹೇಗಿರಬೇಕು ಅನ್ನೋದು, ಜೊತೆಯಲ್ಲಿ ಇವತ್ತಿನ ಯುವಶಕ್ತಿ ಸ್ವಯಂ ಪ್ರೇರಿತರಾಗಿ ಸ್ವಯಂ ಸುಧಾರಣಾ ಚಳವಳಿಯನ್ನು ಹೇಗೆ ಕಟ್ಕೊಳ್ಬೇಕು ಅನ್ನೋದು ಈ ಕಾರ್ಯಕ್ರಮದ ಮುಖ್ಯ ಉದ್ದೇಶವಾಗಿತ್ತು ಬಂಧುಗಳೇ. ಹಾಗಾಗಿ ಎಲ್ಲರೂ ಕೂಡ ಈ ಕಾರ್ಯಕ್ರಮದಲ್ಲಿ ಬಂದು ದಯಮಾಡಿ ಭಾಗಿಯಾಗಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸುವಲ್ಲಿ ನಿಮ್ಮೆಲ್ಲರ ಪಾತ್ರ ಇರಲಿ ಅಂತ ಕೇಳ್ತಾ ಇದ್ದೀನಿ. ನಮಸ್ಕಾರ.
ಎಲ್ರಿಗೂ ನಮಸ್ಕಾರ. ಜ್ಞಾನದ ಬಲದಿಂದ ಅಜ್ಞಾನದ ಕೇಡ ನೋಡಯ್ಯ, ಜ್ಯೋತಿಯ ಬಲದಿಂದ ತಮಂದದ ಕೇಡು ನೋಡಯ್ಯ, ಸತ್ಯದ ಬಲದಿಂದ ಅಸತ್ಯದ ಕೇಡ ನೋಡಯ್ಯ, ಪಾರುಷದ ಬಲದಿಂದ ಅವಲೋಹದ ಕೇಡ ನೋಡಯ್ಯ, ಕೂಡಲ ಸಂಗಮ ಶರಣರ ಸಂಘದಿಂದ ಎನ್ನ ಮನದ ಕೇಡ ನೋಡಯ್ಯ. ನಾವೇನು ದರೋಜಿ ಭಾಗದಲ್ಲಿ ಒಂದು ಕಾರ್ಯಾಗಾರ ಏರ್ಪಡಿಸ್ಬೇಕಂತ ಭಾಳ ವರ್ಷಗಳ ಕನಸಿತ್ತು. ಅದೊಂದು ಕೇಡರ್ ಕ್ಯಾಂಪು ಈ ಭಾಗದಲ್ಲಿ ಒಂದು ಆಗ್ಬೇಕಂತಂತೇಳಿ ಭಾಳ ವರ್ಷಗಳ ಒಂದು ಕನಸಿತ್ತು. ಅದನ್ನು ಭಾಳಷ್ಟು ಜನರ ಹತ್ರ ವ್ಯಕ್ತಪಡಿಸಿದಾಗ ಅವರಿಗೆ ತಮ್ಮದೇ ಆದಂಥ ಸಮಸ್ಯೆಗಳ ಕಾರಣಕ್ಕೆ ಅಲ್ಲಿ ನಡೆಸಲಾಗಲಿಲ್ಲ. ಹಂಗಾಗಿ ನಾವೇ ಒಂದು ಮುತುವರ್ಜಿ ವಹಿಸಿ ನಮ್ಮ ಭಾಗದಲ್ಲಾದರೂ ಮಾಡ್ಬೇಕಂತೇಳಿ ಒಂದಷ್ಟು ಸಮಾನ ಮನಸ್ಕ ಯುವಕರೊಂದಿಗೆ ಸೇರಿಸ್ಕೊಂಡು ಈಗ ದರೋಜಿ ಭಾಗದಲ್ಲಿ ಮಾಡ್ಬೇಕಂತೇಳಿ ತೀರ್ಮಾನ ಮಾಡಿದ್ದೀವಿ. ಈ ಕಾರ್ಯಾಗಾರದ ಉದ್ದೇಶ ಏನು, ಈ ಕಾರ್ಯಾಗಾರಗಳು, ಕೇಡರ್ ಕ್ಯಾಂಪ್ಗಳು ಅನ್ನುವಂಥವು ನಗರ ಕೇಂದ್ರಿತ ಮತ್ತು ಶಿಕ್ಷಿತರಿಗೆ ಮಾತ್ರ ಸೀಮಿತವಾಗಿರ್ತಕ್ಕಂಥ ವ್ಯವಸ್ಥೆಗಳು. ಹಂಗಾಗಿ ತೀರಾ ಪಟ್ಟಣದ ಸೋಂಕು ತಗುಲದ, ತೀರಾ ಉನ್ನತ ಶಿಕ್ಷಣದ ಸೋಂಕು ತಗುಲದ ಹಳ್ಳಿಗಾಡುಗಳಿಗೂ ಇಂಥ ವ್ಯವಸ್ಥೆಗಳಾಗಬೇಕು. ಅಲ್ಲಿ ಕೂಡ ಒಂದಷ್ಟು ಜನರಿಗೆ ವಿಚಾರಗಳು ತಲುಪಬೇಕು ಅನ್ನುವ ನಿಟ್ಟಿನಲ್ಲಿ ನಾವು ಈ ಭಾಗದಲ್ಲಿ, ಹಳ್ಳಿಗಳ ಭಾಗದಲ್ಲಿ ಕೂಡ ಒಂದಷ್ಟು ಯುವಕರನ್ನ ಒಟ್ಟುಗೂಡಿಸಿ ಈ ಕಾರ್ಯಕ್ರಮ ಮಾಡ್ಬೇಕಂತೇಳಿ ನಿರ್ಧಾರ ಮಾಡಿದ್ವಿ. ಇದರ ಉದ್ದೇಶ ಇಷ್ಟೇ, ಎಲ್ಲರೂ ಇತಿಹಾಸ ತಿಳ್ಕೋಬೇಕು, ಎಲ್ಲರೂ ಆ ಇತಿಹಾಸದಿಂದ ಆದಂಥ ಕೇಡುಗಳು ನಮಗೆ ಅರಿವಾಗಬೇಕು, ಆ ಕೇಡುಗಳಿಂದ ಬಚಾವಾಗುವ ರೀತಿಯನ್ನು ನಾವು ಕಂಡುಕೊಳ್ಬೇಕು. ಆ ನಿಟ್ಟಿನಲ್ಲಿ ಈ ಕೇಡರ್ ಕ್ಯಾಂಪ್ಗಳಲ್ಲಿ ಯುವಕರಿಗೆ ಬೌದ್ಧಿಕ ಸಂಪನ್ಮೂಲ ವ್ಯಕ್ತಿಗಳಿಂದ ಒಂದಷ್ಟು ಮಾಹಿತಿ, ಜ್ಞಾನ ಹಂಚುವ ಕೆಲಸಗಳಾಗ್ತವೆ. ಆ ಜ್ಞಾನ ಪಡೆದುಕೊಂಡಂಥ ಯುವಕರು ಸಮುದಾಯದ ಹಿತಕ್ಕಾಗಿ, ಸಮುದಾಯದ ಏಳಿಗೆಗಾಗಿ ತಮ್ಮದೇ ಮಿತಿಯೊಳಗೆ, ತಮ್ಮಿಂದ ಆಗುವಂಥ ಶಕ್ತಿಯೊಳಗೆ ಸಮುದಾಯ ಕಟ್ಟುವಂಥ ಕೆಲಸಗಳು ಆಯಾ ಭಾಗದಲ್ಲಿ, ಆಯಾ ಕೇರಿಗಳಲ್ಲಿ ಮಾಡಿದರೆ ಒಂದಷ್ಟು ಸಮುದಾಯಕ್ಕೆ ಚಲನಶೀಲತೆ ಸಿಗುತ್ತೆ. ಅಂಬೇಡ್ಕರ್ ಹೇಳಿದಂತೆ ಅಂಬೇಡ್ಕರರ ಹೋರಾಟದ ರಥವನ್ನು ಒಂದಷ್ಟು ನಮ್ಮಿಂದಾದ ಪ್ರಯತ್ನದಲ್ಲಿ ಎಳೆಯುವಂಥ ಪ್ರಯತ್ನವಾಗಿ ಇಂಥ ಕೇಡರ್ ಕ್ಯಾಂಪ್ಗಳು ನಾವು ಕೂಡ ಹಮ್ಮಿಕೊಳ್ಬೇಕು ಅಂತಂತೇಳಿ ಮಾಡಕತ್ತೀವಿ. ದಯಮಾಡಿ ಇವನಾರವ ಇವನಾರವ ಎಂದೆಣಿಸದೆ ಇವ ನಮ್ಮವ ಇವ ನಮ್ಮವ ಎಂದು ಎನಿಸಿರಯ್ಯ ಅಂತ ಬಸವಣ್ಣ ಹೇಳಿದಂತೆ ನಮ್ಮ ನಿಮ್ಮ ನಡುವಿನ ಭಿನ್ನಾಭಿಪ್ರಾಯಗಳು, ಮನಸ್ತಾಪಗಳು, ವಿರೋಧಗಳು ಏನೇ ಇದ್ದರೂ ಅವನ್ನೆಲ್ಲ ಪಕ್ಕಕ್ಕಿಟ್ಟು ಸಮಾನ ಮನಸ್ಕರಾಗಿ ಸಮುದಾಯದ ಉದ್ಧಾರಕ್ಕಾಗಿ, ಸಮುದಾಯದ ಹಿತಕ್ಕಾಗಿ ನಾವೆಲ್ಲ ಒಟ್ಟುಗೂಡಿ ಕೆಲಸ ಮಾಡಬೇಕಾಗಿದೆ. ನಮ್ಮೆಲ್ಲ ಭಿನ್ನಾಭಿಪ್ರಾಯಗಳು ದೂರ ತಳ್ಳಬೇಕಾಗಿದೆ. ಸಮುದಾಯದ ಹಿತಕ್ಕಾಗಿ ನಾವು ಒಂದಷ್ಟು ಸತ್ತು ಹೋಗೋದ್ರೊಳಗೆ ನಮ್ಮ ಹೆಜ್ಜೆ ಗುರುತುಗಳು ಸಮುದಾಯಕ್ಕೆ ತಿಳಿಸಿಪಡಿಸಿ ಹೋಗುವಂಥ ಕೆಲಸಗಳಾಗಬೇಕಾಗಿದೆ. ಹಂಗಾಗಿ ನಿಮ್ಮ ಮನಸ್ಸಿನಲ್ಲಿ ಯಾವುದೇ ಭಿನ್ನಾಭಿಪ್ರಾಯಗಳು, ಯಾವುದೇ ಮನಸ್ತಾಪಗಳು ನಮ್ಮ ಮೇಲಿದ್ದಲ್ಲಿ ಅವನ್ನೆಲ್ಲ ಒಟ್ಟಿಗೆ ಹಾಕ್ಯಂದು ದಯಮಾಡಿ ಈ ಕಾರ್ಯಕ್ರಮಕ್ಕೆ ಬಂದು ಹೆಚ್ಚಿನ ಸಂಖ್ಯೆಯಲ್ಲಿ ನಿಮ್ಮ ನಿಮ್ಮ ಸ್ನೇಹಿತರನ್ನು, ನಿಮ್ಮ ನಿಮ್ಮ ಸಂಗಡಿಗರನ್ನು, ಸಂಘಟನೆಯ ರಾಜಕೀಯ ಪಕ್ಷಗಳ, ವಿವಿಧ ರಾಜಕೀಯ ಪಕ್ಷಗಳ ಎಲ್ಲ ರಾಜಕೀಯ ಸಂಘಟನೆಗಳ ಮುಖ್ಯಸ್ಥರು, ಮುಖಂಡರು, ಯುವಕರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಅತ್ಯಂತ ಯಶಸ್ವಿಗೊಳಿಸಬೇಕು. ಆ ಮುಖಾಂತರ ನಮ್ಮ ಶ್ರಮಕ್ಕೆ ಒಂದಷ್ಟು ಖುಷಿ ತರಬೇಕು ಅಂತೇಳಿ ತಮ್ಮಲ್ಲಿ ಈ ಮೂಲಕ ಕೈ ಮುಗಿದು ಕೇಳ್ಕೊಳ್ತೀನಿ. ಈ ಕಾರ್ಯಕ್ರಮದ ಮುಖ್ಯ ಉದ್ದೇಶಗಳಲ್ಲಿ ಒಂದು ಏನಂತಂದರೆ, ಅಂಬೇಡ್ಕರರೇ ಒಂದು ಹೇಳಿರುವಂಥ ಮಾತು, ಇತಿಹಾಸವನ್ನು ಮರೆತವನು ಇತಿಹಾಸವನ್ನು ಸೃಷ್ಟಿಸಲಾರ ಅಂತ. ಹಾಗಾಗಿ ನಮ್ಮ ಸಮುದಾಯದ ಜನರಿಗೆ, ವಿಶೇಷವಾಗಿ ಮಾದಿಗ ಸಮುದಾಯದ ಜನರಿಗೆ ಇತಿಹಾಸದ ಕೊರತೆ ಇದೆ, ಜ್ಞಾನದ ಕೊರತೆ ಇದೆ.
ಅವನ್ನು ಇಂಥ ಕಾರ್ಯಾಗಾರಗಳ ಮುಖಾಂತರ ಅವರಿಗೆ ಇತಿಹಾಸ ತಿಳಿಸುವ ಕಾರ್ಯಕ್ರಮ, ಇತಿಹಾಸ ತಿಳಿಸುವ ಕೆಲಸ, ಮತ್ತು ಅವರು ಭವಿಷ್ಯದಲ್ಲಿ ಬದುಕನ್ನು ಕಟ್ಟಿಕೊಳ್ಳುವ ರೀತಿ ಎಲ್ಲವನ್ನೂ ಕೂಡ ವಿಶೇಷ ಸಂಪನ್ಮೂಲ ವ್ಯಕ್ತಿಗಳಿಂದ ಅವರಿಗೆ ಧಾರ್ಮಿಕ, ಶೈಕ್ಷಣಿಕ, ರಾಜಕೀಯ, ಆರ್ಥಿಕ, ಸಾಂಸ್ಕೃತಿಕ, ಸಾಮಾಜಿಕ ಎಲ್ಲ ರಂಗದ ವಿಚಾರಗಳನ್ನು ಆಳವಾದ ಜ್ಞಾನ ಇರತಕ್ಕಂಥ ಸಂಪನ್ಮೂಲ ವ್ಯಕ್ತಿಗಳಿಂದ ನಿಮಗೆ ಮಾಹಿತಿಯನ್ನು ನೀಡಲಾಗುತ್ತೆ. ನೀವು ಅದರಿಂದ ಒಂದಷ್ಟು ಜ್ಞಾನ ಪಡೆದುಕೊಂಡು ಆ ಜ್ಞಾನದ ರೀತಿಯಲ್ಲಿ ಯಾವುದೇ ಸಮುದಾಯಕ್ಕೆ ಪೂರಕವೋ, ಯಾವುದೇ ಸಮುದಾಯಕ್ಕೆ ಮಾರಕವೋ, ಯಾವ ವಿಚಾರಗಳಿಂದ ನಾವು ದೂರ ಇರಬೇಕು, ಯಾವ ವಿಚಾರದಲ್ಲಿ ನಾವು ಭಾಗಿಯಾಗಬೇಕು ಅನ್ನೋಂಥ ಒಂದು ಸ್ಪಷ್ಟತೆ ನಿಮ್ಮಲ್ಲಿ ಬರುತ್ತೆ. ಹಂಗಾಗಿ ಈ ಕಾರ್ಯಾಗಾರಕ್ಕೆ ದಯಮಾಡಿ ಎಲ್ಲರೂ ಮತ್ತೊಮ್ಮೆ ಕೇಳ್ಕೊಳ್ತೀವಿ, ದಯಮಾಡಿ ಎಲ್ಲ ಭಿನ್ನಾಭಿಪ್ರಾಯ, ಎಲ್ಲ ಮನಸ್ತಾಪಗಳನ್ನು ಬದಿಗೊಟ್ಟಿ ನಮ್ಮ ಕಾರ್ಯಕ್ರಮಕ್ಕೆ ಬರಬೇಕಾಗಿ ಮತ್ತೊಮ್ಮೆ ತಮ್ಮಲ್ಲಿ ಮನವಿ ಮಾಡಿಕೊಳ್ತೇನೆ.
ಬಂಧುಗಳೇ ನಮಸ್ಕಾರ. ನನ್ನ ಹೆಸರು AK. Pampapati ಅಂತೇಳಿ. ಮಾದಾರ ಚೆನ್ನಯ್ಯ ಒಂದು ವೇದಿಕೆ, ಒಂದು ಕೇಡರ್ ಕಂಪೇನ ಒಂದು ದಿನ ಕಾರ್ಯಕ್ರಮ. ಈ ಕಾರ್ಯಕ್ರಮಕ್ಕೆ ನಾನು ಮತ್ತು ನನ್ನ ಸ್ನೇಹಿತರು ಒಟ್ಟುಗೂಡಿ ಈ ಕಾರ್ಯಕ್ರಮಕ್ಕೆ ಭಾಗವಹಿಸ್ತಿದ್ದೀವಿ. ನೀವು ಮತ್ತು ನಿಮ್ಮ ಸ್ನೇಹಿತರನ್ನು ಮತ್ತು ಅಕ್ಕಪಕ್ಕದಲ್ಲಿರ್ತಕ್ಕಂಥ ನಿಮ್ಮ ಸ್ನೇಹಿತರನ್ನು ಕರೆತಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಂತೇಳಿ ತಮ್ಮಲ್ಲಿ ಈ ಮೂಲಕ ಕೇಳ್ಕೊಳ್ತೀನಿ.
ನಮಸ್ಕಾರ ನನ್ನ ಎಲ್ಲ BO ಬಂಧುಗಳಿಗೂ. ನನ್ನ ಹೆಸರು ವೀರೇಶ್ ಅಂತ, ಹೊಸದರೋಜಿ ಗ್ರಾಮದವನು. ಹೊಸದರೋಜಿ ಗ್ರಾಮದಲ್ಲಿ ಕೋಡಿ ವೀರಭದ್ರೇಶ್ವರ ಒಂದು ದೇವಸ್ಥಾನದ ಆವರಣದಲ್ಲಿ ಕೇಡರ್ ಕ್ಯಾಂಪನ್ನು ಆಯೋಜಿಸಲಾಗಿದೆ. ಬಹಳ ಒಂದು ಅರ್ಥಪೂರ್ಣವಾದ ಕೇಡರ್ ಕ್ಯಾಂಪ್ ಇದು. ಈ ಒಂದು ವೇದಿಕೆಗೆ ನಾನು ಸಹ ಭಾಗಿಯಾಗ್ತಾ ಇದ್ದೇನೆ. ನೀವು ಕೂಡ ಭಾಗಿಯಾಗಿ ನಿಮ್ಮ ಸ್ನೇಹಿತರನ್ನು ಕರೆತನ್ನಿ. ನಾವು ಕೂಡ ಭಾಗಿಯಾಗಿ ನಮ್ಮ ಅಕ್ಕಪಕ್ಕದ ಎಲ್ಲ ಊರುಗಳ ಸ್ನೇಹಿತರನ್ನು ಕರೆತರ್ತಾ ಇದ್ದೇವೆ. ಎಲ್ಲರೂ ಕೂಡ ಭಾಗಿಯಾಗಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸುವಲ್ಲಿ ನಾವೆಲ್ಲರೂ ಒಂದು ಪಾತ್ರವನ್ನು ವಹಿಸೋಣ. ಧನ್ಯವಾದಗಳು.